ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಆಲ್ಗೂರ್. ಚೇರ್ ಮೇಲೆ ಒಂದಿಷ್ಟು 25 ಚೇರ್ಗಳನ್ನು ಹಾಕಿ ಗಣಿತದ ಒಂದಿಷ್ಟು ಮೂಲಭೂತ ಅಂಶಗಳನ್ನ, ಚಿಹ್ನೆಗಳನ್ನ ಬರೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನ ಕೇಳ್ತೇವೆ ನಾವು. ಇಬ್ಬರು ವಿದ್ಯಾರ್ಥಿಗಳು ಓಡಿ ಹೋಗಿ ಏನ್ ಮಾಡ್ಬೇಕಂದ್ರೆ, ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆನ್ಸರ್ ಅನ್ನ ಹುಡುಕಿ ಆ ಚೇರ್ ಮೇಲೆ ಕುಂದಿರ್ತಕ್ಕಂಥ ಆಟ ಇದು. 25 ಕ್ವಶನ್, ಒಬ್ರಿಗೆ 10, ಒಬ್ರಿಗೆ 10. ನೆಕ್ಸ್ಟ್. ಓಕೆ, ತರಗತಿಯ ಇಬ್ಬರು ವಿದ್ಯಾರ್ಥಿಗಳನ್ನ, ಒಬ್ಬಕ್ಕೆ ಶ್ರೀನಿಧಿ ಶಿಂದೆ ಮತ್ತು ನೇಮಿನಾಥ್ ಜಾಯ್ಗೊಂಡ್. ಒಂದು ಪ್ರಶ್ನೆಯನ್ನ ಹೇಳ್ತೀನಿ, ಅದಕ್ಕೆ ಆನ್ಸರ್ ಹುಡುಕಾಡು. ಮೊದಲು ಯಾರು ಚೇರ್ ಮೇಲೆ ಕುಂಡಿರ್ತೀರಲ್ರಿ, ಅವ್ರಿಗೆ 5 ಅಂಕ. ಸ್ಟಾರ್ಟ್ ಮಾಡ್ರಿ. ಹಂಗೇನ ಆನ್ಸರ್ ಮಾಡ್ತಾ ಇರ್ತೀನಿ. ಕ್ವಶನ್ ಹೇಳ್ತಾ ಇರ್ತೀನಿ, ನೀವು ಆನ್ಸರ್ ಹುಡುಕಾಡಿ ಕುಂಡ್ರಿ. ನಂಬರ್ 1, ಒಂದು ವರ್ಷ ಎಂದರೆ ಎಷ್ಟು ದಿನ? ಅಧಿಕ ವರ್ಷ, ಒಂದು ಅಧಿಕ ವರ್ಷ ಎಂದರೆ ಎಷ್ಟು ದಿನ? ಓಕೆ ಶ್ರೀನಿಧಿ, ಗುಡ್, ಚಪ್ಪಾಳೆ ತಟ್ರಿ ಅಲ್ಲೇ. ಓಕೆ ಓಕೆ, ಎರಡನೇ ಪ್ರಶ್ನೆ, ವಿಷಮ ಭಿನ್ನ ರಾಶಿಯನ್ನ ಹುಡುಕು. ವಿಷಮ ಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ. ಓಕೆ, ನೇಮಿನ ಜಯಗೊಂಡ 5 ಅಂಕ. ಸಂಕಲನ ಮಾಡಿದ್ರೆ 609 ಆಗತ್ತೆ. ಯಾವ್ದು? Okay, very good. Okay, 3 centimetre ಅಂದ್ರೆ ಎಷ್ಟು ಮಿಲಿಮೀಟರ್? 3 ಸೆಂಟಿಮೀಟರ್ ಅಂದ್ರೆ ಎಷ್ಟು ಮಿಲಿಮೀಟರ್? 15 ಅಂಕಗಳು ಶ್ರೀನಿಧಿ ಶಿಂದೆ. 28 ದಿನ ಎಂದರೆ ಎಷ್ಟು ವಾರ? 28 ದಿನ ಎಂದರೆ ಎಷ್ಟು ವಾರ? ಹುಡುಗರ ಚೇರ್ ಮೇಲೆ ಎಲ್ಲಿದೆ ನೋಡ್ರಿ, ಎಷ್ಟು ವಾರ ಆಗತ್ತೆ? ಓಕೆ, ಗುಡ್, ನೇಮಿನ ಜಯಗೊಂಡ 5 ಅಂಕಗಳು. ಮುಂದಿನ ಪ್ರಶ್ನೆ, ಲಂಬಕೋನವನ್ನ ಹುಡುಕ್ರಿ. ಒಂದು ಮುಂದ್ಕಡೆ ಹೋಗ್ರಿ. ಲಂಬಕೋನ ಎಲ್ಲಿದೆ ಹುಡುಕ್ರಿ. ಲಂಬಕೋನ 90 ಡಿಗ್ರಿಗೆ ಸಮಾನವಾಗಿರ್ತಕ್ಕಂಥ. ಗುಡ್, ಶ್ರೀನಿಧಿ ಶಿಂದೆ 5 ಅಂಕ. ಸಮಾಂತರ ರೇಖೆಯನ್ನು ತೋರಿಸ್ತಕ್ಕಂಥ ಚಿಹ್ನೆ ಯಾವುದು? ಸಮಾಂತರ ರೇಖೆ, ಸಮಾಂತರ ರೇಖೆ, ಸಮಾಂತರ, ಎರಡು ರೇಖೆಗಳು ಸಮನಾಗಿರ್ತಕ್ಕಂಥ, ಸಮಾಂತರ ಇರ್ತಕ್ಕಂಥ. ಗುಡ್, ಶ್ರೀನಿಧಿ ಶಿಂದೆ 5 ಅಂಕ. ಮುಂದಿನ ಪ್ರಶ್ನೆ, ಅತಿ ದೊಡ್ಡ ನಾಲ್ಕಂಕಿಯ ಸಂಖ್ಯೆ ಯಾವುದು? ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ ಯಾವುದು? ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ ಯಾವುದು? ಗುಡ್, ಶ್ರೀನಿಧಿ ಶಿಂದೆ. ವಿಶಾಲ ಕೋನ ಎಲ್ಲಿದೆ ಹುಡುಕ ಬೇಗನೆ. ವಿಶಾಲ ಕೋನ, ವಿಶಾಲ ಕೋನ. ಓಕೆ, ನೇಮಿನಾಥ್ ಜಾಗೊಂಡ 5 ಅಂಕಗಳು. ವಕ್ರರೇಖೆ, ವಕ್ರರೇಖೆ, ನೇಮಿನಾಥ್ ಜಾಗೊಂಡ 5 ಅಂಕ. ಗುಡ್, ಚಪ್ಪಾಳೆಯನ್ನು ತಟ್ರಿ. ಮತ್ತೆ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬ ಪ್ರೀತಮ್ ಸೌದಿ ಮತ್ತು ಶ್ರಾವ್ಯ ಶೇಗುಣಸಿ. ವ್ಯಾಸ ಎಲ್ಲಿದೆ ಹುಡುಕ? ವ್ಯಾಸ, ವೃತ್ತದಲ್ಲಿ ಕಂಡು ಬರ್ತಕ್ಕಂಥ ವ್ಯಾಸ ಎಲ್ಲಿದೆ? ಯಾವ ಚಿತ್ರ? ಬೇಗ ಹೋಗ್ತೀನಿ ಮುಂದೆ. Okay, very good. ಮುಂದಿನ ಪ್ರಶ್ನೆ, 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? ಎಲ್ಲಿದೆ? 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಎಲ್ಲಿದೆ?
ಪ್ರೀತಮ್ ಸೌದಿ 5 ಅಂಕಗಳು. ಚೌಕ ಎಲ್ಲಿದೆ ಹುಡುಕು? ಚೌಕ ಚೌಕ. Okay, good. Preetham Saudi 5 ಅಂಕ. ಕಿರಣ ಎಲ್ಲಿದೆ ಹುಡುಕು? ಬೇಗನೆ ಫಾಸ್ಟ್ ಹೋಗ್ತೀನಿ. ಕಿರಣ, ಪ್ರೀತಮ್ ಸೌದಿ 5 ಅಂಕ. ಪ್ರೀತಮ್ ಸೌದಿ 5 ಅಂಕ. ಮಿಶ್ರ ಭಿನ್ನ ರಾಶಿ ಹುಡುಕು. ಮಿಶ್ರ ಭಿನ್ನ ರಾಶಿ. ಓಕೆ, 3 ಪೂರ್ಣಾಂಕ ಎರಡನೇ ಮೂರನೇ ಎರಡು. ಓಕೆ, ಎರಡಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಓಕೆ, ಶ್ರಾವ್ಯ ಶಿವಂಶಿ 5 ಅಂಕ. ನೆಕ್ಸ್ಟ್, ಮುಂದಿನ ಪ್ರಶ್ನೆ. ಬಿಂದು ಬಿಂದು ಸಂಕೇತ ಎಲ್ಲಿದೆ? Okay, good. Next, ಅಧಿಕ ಕೋನ. ಅಧಿಕ ಕೋನ, ರೈಟ್, 5 ಅಂಕ. ಸರಳಾಧಿಕ ಕೋನ. ಸರಳಾಧಿಕ ಕೋನ, ಗುಡ್, 5 ಅಂಕ. ಕಿರಣ ಕಿರಣ ಕಿರಣ, ರೈಟ್. ಓಕೆ, ಸರಿಯಾದ ಉತ್ತರ. ಶೇಕಡ ಚಿಹ್ನೆ ಎಲ್ಲಿದೆ? ಶೇಕಡ. ಓಕೆ, ಗುಡ್, 5 ಅಂಕ.